ಆತ್ಮೀಯ ವೀಕ್ಷಕರೇ, ಕಥಾಮೃತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದಲ್ಲಿ ಯಾರನ್ನಾದರೂ ಅವರ ಬಟ್ಟೆ ಅಥವಾ ರೂಪ ಅಥವಾ ಸ್ಥಿತಿಗತಿಯ ಆಧಾರದಲ್ಲಿ ಜಡ್ಜ್ ಮಾಡಿದ್ದೀರಾ? ಒಂದು ಕ್ಷಣ ಯೋಚಿಸಿ. ಇವತ್ತು ಹೇಳ್ತಾ ಇರುವ ಈ ಕತೆ ನಿಮ್ಮ ಈ ಆಲೋಚನೆಗಳನ್ನೇ ಸಂಪೂರ್ಣವಾಗಿ ಬದಲಾಯಿಸಬಹುದು. ಈ ಅದ್ಭುತ ಕಥೆಯ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಬೆಂಗಳೂರಿನಿಂದ ದೆಹಲಿಗೆ ಹೊರಟಿದ್ದ ಆ ಬೆಳಗಿನ ವಿಮಾನ ಯಾವಾಗಲೂ ಇರುವಂತೆ ಜನಸಂದಣಿಯಿಂದ ತುಂಬಿಕೊಂಡಿತ್ತು. ಯಾರೋ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ರು, ಯಾರೋ ಫೋನಲ್ಲಿ ಮಾತನಾಡ್ತಾ ಇದ್ರು, ಇನ್ನು ಕೆಲವರು ಕಿಟಕಿಯಿಂದ ಹೊರಗಿನ ಮೋಡಗಳನ್ನು ನೋಡ್ತಾ ಸಮಯ ಕಳೀತಾ ಇದ್ರು. ಕ್ಯಾಬಿನ್ ಒಳಗೆ ಸಾಮಾನ್ಯ ಪ್ರಯಾಣದ ಗದ್ದಲ ಇತ್ತು. ಅಷ್ಟರಲ್ಲಿ ವಿಮಾನದ ಬಾಗಿಲ ಬಳಿ ಒಬ್ಬ ವ್ಯಕ್ತಿ ಒಳಗೆ ಬಂದ. ಅವನನ್ನು ನೋಡಿದ ಕ್ಷಣದಲ್ಲೇ ಕೆಲವು ಪ್ರಯಾಣಿಕರ ಮುಖದಲ್ಲಿ ಅಸಹ್ಯ ಸ್ಪಷ್ಟವಾಗಿ ಕಾಣಿಸಿತು. ಅವನ ವಯಸ್ಸು ಸುಮಾರು ನಲವತ್ತೈದು. ಉದ್ದವಾದ ಗಡ್ಡ, ಕೆದರಿದ ಕೂದಲು, ಹಳೆಯದಾಗಿ ಕಾಣುವ ಬ್ಲೇಸರ್, ಅದರೊಳಗೆ ಬಟನ್ ಅರ್ಧ ಓಪನ್ ಆಗಿರುವ ಶರ್ಟ್. ಅವನ ಬಟ್ಟೆಗಳಿಂದ ಅವನು ಶ್ರೀಮಂತನಂತೆ ಕಾಣಿಸಲಿಲ್ಲ. ಆದರೆ ಅವನ ಮುಖದಲ್ಲಿ ಒಂದು ವಿಚಿತ್ರವಾದ ಗಂಭೀರತೆ ಮತ್ತು ಶಾಂತಿ ಇತ್ತು. ಅವನು ತನ್ನ ಕೈಯಲ್ಲಿದ್ದ ಬೋರ್ಡಿಂಗ್ ಪಾಸ್ ನೋಡಿ ಸೀಟ್ ನಂಬರ್ ಹದಿನೆಂಟು, ಕಿಟಕಿಯ ಪಕ್ಕ ಅಲ್ಲಿ ಹೋಗಿ ಮೌನವಾಗಿ ಕೂತುಕೊಂಡ. ಅವನ ಪಕ್ಕದಲ್ಲಿ ಕೂತಿದ್ದ ಮಹಿಳೆ ಅವನ ಕಡೆ ಒಮ್ಮೆ ನೋಡಿ ತಕ್ಷಣ ಮುಖ ತಿರುಗಿಸಿಕೊಂಡಳು. ತನ್ನ ಬ್ಯಾಗ್ನಿಂದ ಕರ್ಚೀಫ್ ತೆಗೆದು ಮುಖದ ಮುಂದೆ ಹಿಡಿದಳು. ಅವಳ ಮುಖಭಾವನೆ ಒಂದು ಮಾತು ಹೇಳ್ತಿತ್ತು, ಈತನ ಪಕ್ಕ ಕೂತಿರೋದೇ ಬೇಡ. ಈ ದೃಶ್ಯವನ್ನು ದೂರದಿಂದ ಗಮನಿಸುತ್ತಿದ್ದ ಏರ್ ಹೋಸ್ಟೆಸ್ ನಂದಿನಿಗೆ ಕೂಡ ಅನುಮಾನ ಶುರುವಾಯಿತು. ಅವಳು ನಿಧಾನವಾಗಿ ಅವನ ಹತ್ತಿರ ಹೋಗಿ ವಿನಯವಾಗಿ ಕೇಳಿದಳು, ಎಕ್ಸ್ಕ್ಯೂಸ್ ಮೀ ಸರ್, ನಿಮ್ಮ ಬೋರ್ಡಿಂಗ್ ಪಾಸ್ ಒಮ್ಮೆ ನೋಡಬಹುದಾ? ಆ ವ್ಯಕ್ತಿ ಯಾವುದೇ ಅಸಹನೆ ತೋರಿಸದೆ ಶಾಂತವಾಗಿ ನಗುತ್ತಾ ಬೋರ್ಡಿಂಗ್ ಪಾಸ್ ಕೊಟ್ಟ. ನಂದಿನಿ ಅದನ್ನು ಚೆಕ್ ಮಾಡಿ ಎಲ್ಲವೂ ಸರಿಯಿದೆ ಅನ್ನೋದನ್ನ ಖಚಿತಪಡಿಸಿಕೊಂಡು ಹಿಂತಿರುಗಿದಳು. ಆದರೂ ಅವಳ ಮನಸ್ಸಿನಲ್ಲಿದ್ದ ಸಂಶಯ ಸಂಪೂರ್ಣವಾಗಿ ಹೋಗಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಅವನ ಇನ್ನೊಂದು ಪಕ್ಕದಲ್ಲಿ ಕೂತಿದ್ದ ಒಬ್ಬ ವ್ಯಕ್ತಿ ಕೋಪದಿಂದ ಎದ್ದು ನಂದಿನಿಗೆ ಹೇಳಿದ, ಮೇಡಮ್, ದಯವಿಟ್ಟು ನನ್ನ ಸೀಟ್ ಚೇಂಜ್ ಮಾಡಿ. ಈ ವ್ಯಕ್ತಿಯಿಂದ ವಿಚಿತ್ರ ವಾಸನೆ ಬರ್ತಾ ಇದೆ. ನಾನು ಹೀಗೆ ಪೂರ್ತಿ ಪ್ರಯಾಣ ಮಾಡೋದಕ್ಕೆ ಆಗಲ್ಲ. ನಂದಿನಿ ಬೇಸರದಿಂದ ಉತ್ತರಿಸಿದಳು, ಸರ್, ನನಗೆ ವಿಷಾದ. ಫ್ಲೈಟ್ ಫುಲ್ಲಾಗಿದೆ, ಒಂದು ಸೀಟ್ ಕೂಡ ಖಾಲಿ ಇಲ್ಲ. ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅವನ ಮುಖದಲ್ಲಿ ಅಸಹನೆ ಮೂಡಿತು. ಆದರೆ ಆ ವ್ಯಕ್ತಿ, ಅಂದರೆ ಆದಿತ್ಯ ವರ್ಮ, ಈ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡರೂ ಒಂದು ಮಾತು ಕೂಡ ಆಡಲಿಲ್ಲ. ಅವನು ಕಿಟಕಿಯಿಂದ ಹೊರಗೆ ಕಾಣುವ ನೀಲಿ ಆಕಾಶ ಮತ್ತು ತೇಲಾಡುವ ಮೋಡಗಳ ಕಡೆ ನೋಡುತ್ತಾ ಮೌನವಾಗಿಯೇ ಕೂತಿದ್ದ.
ಅಷ್ಟರಲ್ಲಿ ಹಿಂದಿನ ಸೀಟಿನಿಂದ ಒಬ್ಬ ವ್ಯಕ್ತಿ ಜೋರಾಗಿ ಕೂಗಿದ, "ಅರೆ ಆದಿತ್ಯ, ನೀನೇನಾ?" ಆದಿತ್ಯ ತಿರುಗಿ ನೋಡಿದ. ಅದು ಅವನ ಕಾಲೇಜಿನ ಹಳೆಯ ಸ್ನೇಹಿತ ರೋಹನ್ ಮಲ್ಹೋತ್ರಾ. ರೋಹನ್ ಈಗ ದೊಡ್ಡ ಕಂಪನಿಯಲ್ಲಿದ್ದ ಒಬ್ಬ ಉನ್ನತ ಹುದ್ದೆಯ ವ್ಯಕ್ತಿ. ಅವನ ಮಾತು, ನಡವಳಿಕೆ ಎಲ್ಲದರಲ್ಲೂ ಅಹಂಕಾರ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ರೋಹನ್ ಕುತೂಹಲದಿಂದ ಕೇಳಿದ, "ಕಾಲೇಜ್ನಲ್ಲಿ ನೀನು ಟಾಪರ್, ಎಲ್ಲರಿಗಿಂತ ಮುಂದೆ ಇದ್ದೆ. ಆದರೆ ಇವತ್ತು ಈ ಸ್ಥಿತಿ. ಸಾಮಾನ್ಯ ಬಟ್ಟೆ, ಎಕನಾಮಿಕ್ ಕ್ಲಾಸ್. ನನ್ನನ್ನು ನೋಡು, ನಾನು ಡೈರೆಕ್ಟರ್ ಆಗಿದ್ದೀನಿ. ತಿಂಗಳಿಗೆ ಲಕ್ಷಗಳ ಸ್ಯಾಲರಿ ಇದೆ." ಆದಿತ್ಯ ಸಣ್ಣ ನಗು ಮಾಡಿ ಉತ್ತರಿಸಿದ, "ನನ್ನ ಜೀವನದ ಬಗ್ಗೆ ಒಂದು ಕಥೆ ಇದೆ ರೋಹನ್, ಸಮಯ ಸಿಕ್ಕಾಗ ಹೇಳ್ತೀನಿ." ಅಷ್ಟರಲ್ಲೇ ವಿಮಾನ ಒಮ್ಮೆ ಜೋರಾಗಿ ಕಂಪಿಸಿತು. ಪ್ರಯಾಣಿಕರು ಗಾಬರಿಗೊಂಡರು. ಕೆಲವು ಮಕ್ಕಳು ಅಳಲು ಶುರುಮಾಡಿದರು. ಏರ್ ಹೋಸ್ಟೆಸ್ ಅನೌನ್ಸ್ ಮಾಡಿದಳು, "ಪ್ಲೀಸ್, ಎಲ್ಲರೂ ತಮ್ಮ ತಮ್ಮ ಸೀಟುಗಳಲ್ಲಿ ಕೂತು ಸೀಟ್ ಬೆಲ್ಟ್ ಹಾಕಿಕೊಳ್ಳಿ." ಆದರೆ ಪರಿಸ್ಥಿತಿ ಇನ್ನೂ ಗಂಭೀರವಾಯಿತು. ವಿಮಾನ ಮತ್ತೆ ಜೋರಾಗಿ ಏರಿಳಿತ ಅನುಭವಿಸಿತು. ಕ್ಯಾಬಿನ್ ಒಳಗೆ ಭಯದ ವಾತಾವರಣ ತುಂಬಿತ್ತು. ಹಠಾತ್ ಕ್ಯಾಬಿನ್ ಬಾಗಿಲು ತೆರೆದು ನಂದಿನಿ ಓಡುತ್ತಾ ಬಂದು ಜೋರಾಗಿ ಕೂಗಿದಳು, "ನಿಮ್ಮಲ್ಲಿ ಯಾರಾದ್ರೂ ಡಾಕ್ಟರ್ ಇದ್ದಾರಾ? ತುಂಬಾ ಅರ್ಜೆಂಟ್!" ಒಬ್ಬ ಮಧ್ಯಮ ವಯಸ್ಕ ಡಾಕ್ಟರ್ ಮುಂದೆ ಬಂದ. ಕೆಲ ನಿಮಿಷಗಳ ನಂತರ ಅವನು ಹೊರಗೆ ಬಂದು ಹೇಳಿದ ಮಾತು ಎಲ್ಲರನ್ನೂ ಬೆಚ್ಚಿಬೀಳುವಂತೆ ಮಾಡಿತು. "ಪೈಲಟ್ಗೆ ಸಡನ್ ಆಗಿ ಸ್ಟ್ರೋಕ್ ಆಗಿದೆ. ಅವರು ಪ್ರಜ್ಞೆಯಲ್ಲಿಲ್ಲ. ಫ್ಲೈಟ್ ನಡೆಸುವ ಸ್ಥಿತಿಯಲ್ಲಿ ಇಲ್ಲ." ಪೂರ್ತಿ ಕ್ಯಾಬಿನ್ ಮೌನಗೊಂಡಿತು. ಅದೇ ಸಮಯದಲ್ಲಿ ಹೊರಗೆ ಭಯಂಕರವಾದ ತೂಫಾನ್, ಮಳೆ, ಗಾಳಿ, ಮಿಂಚು ಎಲ್ಲವೂ ಕೂಡ ಬಂದಿತು. ನಂದಿನಿ ಮತ್ತೆ ಅನೌನ್ಸ್ ಮಾಡಿದಳು, "ಯಾರಿಗಾದ್ರೂ ಫ್ಲೈಟ್ ಕಂಟ್ರೋಲ್ ಮಾಡೋದಕ್ಕೆ ಅನುಭವ ಇದ್ರೆ ದಯವಿಟ್ಟು ಮುಂದೆ ಬನ್ನಿ." ಯಾರೂ ಮುಂದೆ ಬರಲಿಲ್ಲ. ಎಲ್ಲರ ಮುಖದಲ್ಲೂ ಮರಣದ ಭಯ. ಅಷ್ಟರಲ್ಲಿ ನಿಧಾನವಾಗಿ ಒಂದು ಕೈ ಮೇಲಕ್ಕೆ ಏರಿತು. ಅದು ಸ್ವಲ್ಪ ಹೊತ್ತಿನ ಹಿಂದೆ ಎಲ್ಲರೂ ತಿರಸ್ಕರಿಸಿದ ಆದಿತ್ಯ ವರ್ಮಾ. ರೋಹನ್ ಜೋರಾಗಿ ಕೂಗಿದ, "ಈತನಾ? ಇವನಿಗೆ ಫ್ಲೈಟ್ ಕೊಟ್ಟರೆ ನಮ್ಮನ್ನೆಲ್ಲ ಕೊಲ್ತಾನೆ." ಇನ್ನೂ ಕೆಲ ಪ್ರಯಾಣಿಕರು ವಿರೋಧಿಸಿದರು. ಆದರೆ ಆದಿತ್ಯ ಶಾಂತವಾಗಿ ಹೇಳಿದ. "ನನಗೆ ವಿಮಾನ ನಡೆಸೋದು ಗೊತ್ತು. ಹನ್ನೆರಡು ವರ್ಷಗಳ ಹಿಂದೆ ನಾನು ಕಮರ್ಷಿಯಲ್ ಪೈಲಟ್ ಆಗಿದ್ದೆ." ಅವನು ಕ್ಯಾಬಿನ್ಗೆ ಪ್ರವೇಶಿಸಿದ. ಕಂಟ್ರೋಲ್ ಪ್ಯಾನೆಲ್ ನೋಡಿ ಒಂದು ಆಳವಾದ ಉಸಿರು ಬಿಟ್ಟ. ಹೆಡ್ಸೆಟ್ ಹಾಕಿಕೊಂಡು ಕಂಟ್ರೋಲ್ ಟವರ್ ಸಂಪರ್ಕಿಸಿದ. "Delhi A T C, this is Aditya Varma speaking." ಆ ಹೆಸರು ಕೇಳುತ್ತಲೇ ಕೋ-ಪೈಲಟ್ ಬೆಚ್ಚಿಬಿದ್ದ. ಆದಿತ್ಯ ವರ್ಮಾ ಒಂದು ಕಾಲದಲ್ಲಿ ಏವಿಯೇಷನ್ ಜಗತ್ತಿನ ಲೆಜೆಂಡ್. ಭಯಂಕರ ತೂಫಾನ್ ನಡುವೆಯೂ ಆದಿತ್ಯನ ಕೈಗಳು ಸ್ಥಿರವಾಗಿದ್ದವು. ಅವನ ಪ್ರತಿಯೊಂದು ನಿರ್ಧಾರವೂ ನಿಖರವಾಗಿತ್ತು. ಕೆಲ ನಿಮಿಷಗಳ ನಂತರ ವಿಮಾನ ಸುರಕ್ಷಿತವಾಗಿ ರನ್ವೇ ಮೇಲೆ ಇಳಿಯಿತು. ಪ್ರಯಾಣಿಕರಿಗೆ ವಿಮಾನ ಲ್ಯಾಂಡ್ ಆಗಿದೆ ಅನ್ನೋದನ್ನೇ ಅರಿಯುವಷ್ಟರಲ್ಲಿ ಎಲ್ಲವೂ ಮುಗಿದಿತ್ತು. ಆದಿತ್ಯ ಕ್ಯಾಬಿನ್ನಿಂದ ಹೊರಗೆ ಬಂದ. ಸ್ವಲ್ಪ ಹೊತ್ತಿನ ಹಿಂದೆ ಅವನನ್ನು ಭಿಕಾರಿ ಅಂತ ಕರೆದವರು ಈಗ ತಲೆ ತಗ್ಗಿಸಿಕೊಂಡಿದ್ದರು. ರೋಹನ್ ಮುಂದೆ ಬಂದು ಕಣ್ಣುಗಳಲ್ಲಿ ಪಶ್ಚಾತ್ತಾಪದೊಂದಿಗೆ ಹೇಳಿದ, "ನಾನು ತಪ್ಪು ಮಾಡಿಕೊಂಡೆ. ನೀನು ಇವತ್ತಿಗೂ ಟಾಪರೇ." ಏರ್ಲೈನ್ಸ್ ಅಧಿಕಾರಿ ಮುಂದೆ ಬಂದು ಹೇಳಿದರು, "ಸರ್, ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನಮ್ಮ ಕಂಪನಿ ನಿಮ್ಮನ್ನ ಮತ್ತೆ ಪೈಲಟ್ ಆಗಿ ಸ್ವಾಗತಿಸಲು ನಿರ್ಧರಿಸಿದೆ.
ಆದಿತ್ಯ ಈ ಮಾತನ್ನು ಕೇಳಿ ತುಸು ನಕ್ಕನು ಹಾಗೂ ಹಿಂದೆ ನಡೆದ ಘಟನೆಯನ್ನು ನೆನೆಸಿಕೊಂಡನು. ಕಾರಣಾಂತರಗಳಿಂದ ಇದೇ ಕಂಪನಿ ಅವನನ್ನು ಕೆಲಸದಿಂದ ಕಿತ್ತು ಹಾಕಿತ್ತು. ಆದರೆ ಇದೇ ಕಂಪನಿ ಇವತ್ತು ಕೆಲಸಕ್ಕೆ ಕರೆಯುತ್ತಿದೆ. ಹಾಗಾಗಿ ಈ ಮಾತನ್ನು ಕೇಳಿ ಅವನಿಗೆ ಖುಷಿಯನ್ನು ತಡೆಯಲಾಗಲಿಲ್ಲ. ಆದಿತ್ಯ ಆಕಾಶದ ಕಡೆ ನೋಡಿ ನಿಧಾನವಾಗಿ ಹೇಳಿದ, ನನ್ನ ಕೆಲಸ ಹೋಗಿರಬಹುದು, ಆದರೆ ನನ್ನ ಶಕ್ತಿ ಹೋಗಿರಲಿಲ್ಲ. ಕಥೆಯ ಸಂದೇಶ: ಒಬ್ಬ ವ್ಯಕ್ತಿಯ ಮೌಲ್ಯ ಅವನ ಬಾಹ್ಯ ರೂಪದಿಂದಲ್ಲ, ಅವನ ಸಾಮರ್ಥ್ಯ ಮತ್ತು ಧೈರ್ಯದಿಂದ ತೀರ್ಮಾನವಾಗುತ್ತದೆ. ಈ ಭಿಕಾರಿಯ ಕಥೆಯನ್ನು ಇಷ್ಟಪಟ್ಟು ನೋಡಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಕಥೆಗಳಿಗೆ ನಮ್ಮ ಕಥಾಮೃತ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಮನಮಿಡಿತದ ಕಥೆಯೊಂದಿಗೆ ನಿಮ್ಮೊಂದಿಗೆ ಶೀಘ್ರವಾಗಿ ಹಾಜರಾಗುತ್ತೇವೆ. ಧನ್ಯವಾದಗಳು.